ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ RK Kundapura. ವಿಷಯ ಏನಂತ ಹೇಳಿದಾಗೆ, ಈಗ Darshan ಅವರ ಒಂದು ಸುದ್ದಿ ಬಹಳ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಿದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ನ್ಯೂಸ್ ಚಾನಲ್ಗಳಾಗಿರ್ಬೋದು, ನ್ಯೂಸ್ ಚಾನಲ್ಗಳು ಅವ್ರ ಮೇಲಿರುವ ದ್ವೇಷವನ್ನು ಆಲ್ಮೋಸ್ಟ್ ಹೊರಹಾಕ್ತಿದ್ದಾವೆ ಅಂತಲೂ ಹೇಳ್ಬೋದು. ಕೆಲವೊಂದು ವಿಷಯಗಳನ್ನು ನೀವೆಲ್ಲ ನ್ಯೂಸ್ ಚಾನಲಲ್ಲಿ ನೋಡಿರ್ತೀರಾ. ನನಗೆ ಅನಿಸಿದಾಗ ಕೆಲವೊಂದು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ Darshan ಅವರೊಬ್ಬರು ಪ್ರಭಾವಿ ನಟ, ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಈ ಒಂದು ಕೇಸನ್ನು ಆದಾಗ, ಈಗ ಯಾರೋ ಒಂದು ಹುಡುಗಿಗೆ ಮೆಸೇಜ್ ಮಾಡಿದ್ರು ಅಂತ ಪವಿತ್ರ ಗೌಡರವರಿಗೆ ಮೆಸೇಜ್ ಮಾಡಿದಾಗ ಅದನ್ನೊಂದು ಪೋ ಇವರ ಪ್ರಭಾವದಿಂದ ಪೊಲೀಸು ಏನೋ ಒಂದು ಕೇಸಲ್ಲಿ ಕೊಟ್ಟು ಅವರನ್ನು ಒಂದು ಸ್ಟೇಷನಿಗೆ ಕರೆಸಿ ಇನ್ನು ಮುಂದಿಂತ ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ಅನ್ನೋದೊಂದು ಮಾತನ್ನು challenge Star Darshan ಅವರು ಹೇಳ್ಬೋದಿತ್ತು, ಆಯಿತಾ? ಅದನ್ನು ಹೇಳ್ಬೋದು. ಅದನ್ನು ಒಂದು ವಿಷಯವನ್ನು ಇಷ್ಟು ಸೀರಿಯಸ್ ಆಗಿ ಯಾಕೆ ತಗೊಂಡ್ರು? ಅವರಿಗೂ ಒಂದು ನಾನೊಂದು ದೊಡ್ಡ ನಟ, ನಾನೊಂದು ದೊಡ್ಡದಾಗಿ ಬೆಳೆದಿದ್ದೇನೆ, ಒಂದು ಲಕ್ಷ ಕೋಟ್ಯಾಂತರ ಜನ ನನ್ನನ್ನು ಗುರುತಿಸ್ತಾರೆ ಅನ್ನೋದು ಅವ್ರ ತಲೆಯಲ್ಲಿ ಬರಬೇಕು. ಈ ಚಿಕ್ಕ ಚಿಕ್ಕ ಸಿಲ್ಲಿ ಮ್ಯಾಟ್ರಿಗೆ ಇವ್ರು ಇಷ್ಟು ಸೀರಿಯಸ್ ಯಾಕೆ ಯಾಕಾದರೂ ಅಂತನೂ ಗೊತ್ತಿಲ್ಲ. ಅಥವಾ ಏ ನಂದು ಎಲ್ಲ ನಡೆಯುತ್ತೆ ಅನ್ನೋ ಒಂದು ದುರಹಂಕಾರವೂ ಅನಿಸುತ್ತೆ. ಯಾಕಂದರೆ ಕೆಲವರೆಲ್ಲ ಹೇಳ್ತಿದ್ದಾರೆ Darshan ಅವರಿಗೆ ಪ್ರಾಬ್ಲಮ್ ಆಗಿದ್ದು ದುರಹಂಕಾರದಿಂದ ಅಂತ. ಅದನ್ನು ಅರ್ಥ ಮಾಡ್ಬೇಕಲ್ಲ, ದುರಹಂಕಾರ ಜಾಸ್ತಿ ಅದಕ್ಕೋಸ್ಕರ Darshan ಅವರಿಗೆ ಈ ಸಮಸ್ಯೆ ಆಯ್ತಾ ಅಂತ. ಎಲ್ಲರೂ ಒಂದು ಜಸ್ಟ್ ಆಗಿ ನಾವೊಂದು ಬೆಳೆದ ಮೇಲೆ ಒಂದು ಅರ್ಥ ಮಾಡ್ಕೊಳ್ಬೇಕು. ಏನಂತ ಹೇಳಿದ್ರೆ, ಒಂದ ನಮ್ಮ ಪ್ರಭಾವದಿಂದ ಇನ್ನೊಬ್ಬರನ್ನ ನಾವು ಅಡಗಿಸ್ಬೇಕೇ ಹೊರತು, ನನ್ನ ಕೈಯಲ್ಲಿ ಶಕ್ತಿ ಇದೆ, ನಾನು ಜಿಮ್ಮಿಗೆ ಹೋಗ್ತೇನೆ, ನನ್ನಲ್ಲಿ ಬಾಕ್ಸಿಂಗ್ ಬರುತ್ತೆ ಅಂತ ಇನ್ನೊಬ್ಬರ ಮೇಲೆ ಆರ್ಭಟಕ್ಕೆ ಹೋದರೆ ಅಲ್ಲಿ ಪ್ರಾಬ್ಲಮ್ ಬೇರೆನೇ ಆಗುತ್ತೆ, ಆಯಿತಾ? ಅವರು ಈ ಏನಾದರೂ ಕೆಲಸ ನಡೆಯುವಾಗ ಈ ಥರ ಆಗತ್ತಂತ ಎಣಿಸ್ಕೊಂಡಿರೋ ಡೌಟು ನನಗನ್ಸುತ್ತೆ. ಈ ಥರ ಆಗತ್ತೆ ಅನ್ನೋದೊಂದು ಮನಸ್ಥಿತಿ ಅವ್ರಿಗೆ ಬಂದಿರ್ಲಿಕ್ಕಿಲ್ಲ. ಆ ರೀತಿ ಒಂದು ಮನಸ್ಥಿತಿಯನ್ನು ಬಂದಿದ್ರೆ ಇವ್ರ ಪ್ರಭಾವದಿಂದ ಆಗಿರ್ಬೋದು, ಇಲ್ಲಾಂದ್ರೆ ಯಾವ್ದಾದ್ರು ಸ್ಟೇಷನಿಗೆ ಫೋನ್ ಮಾಡಿ ನಾ ದರ್ಶನಪ್ಪ ಮಾತಾಡ್ತಿರೋದು, ಈ ಸ್ಟೇಷನಲ್ಲಿ ಈಗೀಗ ಒಬ್ಬ ಮೆಸೇಜ್ ಮಾಡ್ತಿದ್ದಾನೆ, ಅಥವಾ ಸೈಬರ್ ಕ್ರೈಮ್ಗೆ ಸಿ ಇರ್ತಾರಲ್ಲ, ಯಾರೋ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ಲಿಂಕ್ ಕೊಟ್ಟು ಇವನೊಂದು ಕಾಣಿಸಿ ಮಾರೆ, ಇವನೊಂದು ಏನಂತ ನೋಡಿ ನಮ್ಮ ಗೊತ್ತಿರುವವರು ಅಥವಾ ಹೆಂಡತಿಯೋ ಫ್ರೆಂಡೋ ಏನೋ ಇವರಿಗೆ ಮೆಸೇಜ್ ಮಾಡ್ತಿದ್ದಾನೆ, ಒಂದು ಸ್ವಲ್ಪ ನೋಡ್ಕೊಳ್ಳಿ ಅಂತಿದ್ರೆ ಗೌರ್ಮೆಂಟ್ ಏನಾದ್ರು ನೋಡ್ಕೊಳ್ತಿತ್ತು, ಅವ್ರು ಏನೋ ಮಾಡ್ತಿದ್ರು. ಇವರು ಅಷ್ಟು ಏನು ದೊಡ್ಡತನವನ್ನು ತೋರಿಸ್ಬೇಕಿತ್ತಂತ ನಂಗೆ ಅರ್ಥ ಆಗ್ತಿಲ್ಲ ಒಂದು. ಮತ್ತೊಂದು ಏನಂತ ಹೇಳಿದ್ರೆ, ಅದೊಂದು ಸಿಲ್ಲಿ ಮ್ಯಾಟ್ರ್ ಅನಿಸ್ತಾ ಇದೆ. ಸಿಲ್ಲಿ ಮ್ಯಾಟ್ರಿಗೆ ಇವ್ರು ಇಷ್ಟು ಯಾಕೆ ಸೀರಿಯಸ್ ಆಗಿ ತಗೊಂಡ್ರು ಅಂತ ಅವರಲ್ಲಿ ಹೇಳ್ತಿದ್ದಾರೆ. ಅವ ಕಾಲ್ ಇವರಿಗೆ ಮೆಸೇಜ್ ಮಾಡಿದ್ದಂತೆ, ಏನಂತ ಹೇಳಿ ನನ್ನಿಂದ ದೂರ ಹೋಗಿ ಹಾಗೆ ಅಂತ ಅಶ್ಲೀಲ ಮೆಸೇಜ್ ಕಳಿಸಿದ್ದ, ಅದಕ್ಕೋಸ್ಕರ ನಾನು ಹೊಡೆದೆ ಅಂತ ಯಾವುದೋ ಒಂದು ನ್ಯೂಸ್ ಚಾನಲ್ ಹೇಳ್ತಿದ್ದಾರೆ. ಯಾಕಂದರೆ ಸರಿಯಾದ ಮಾಹಿತಿ ನಮಗೂ ಸಿಗಲ್ಲ, ಒಂದು ಕೋರ್ಟಿಗೆ ಹೋಗ್ಬೇಕು ನಾವು ಸರಿಯಾದ ಮಾಹಿತಿಯನ್ನು. ನ್ಯೂಸಿನವ್ರು ಬಾಯಿ ಬಂದಾಗ ಹಾಕೊಳ್ತಾರೆ, ಅದು ನಿಮಗೆಲ್ಲ ಈಗಿನ ಕಾಲದಲ್ಲಿ ಗೊತ್ತಿರೋ ವಿಷಯ. ಯಾಕಂದರೆ ಅವ್ರಿಗೆ ಹಳೆ ದ್ವೇಷವನ್ನೆಲ್ಲ ಹಿಡ್ಕೊಂಡು ಈಗ ರುಬ್ತವ್ರೆ. ಆದರೆ ನಾನು ಹೇಳ್ತಿರೋದೇನಂತ ಹೇಳಿದರೆ, ಇಷ್ಟು ಒಂದು ಚಿಕ್ಕ ಮ್ಯಾಟ್ರನ್ನ ಮೊಬೈಲಲ್ಲೇ ಮುಗಿಸುವ ಅನ್ನೋ ಮ್ಯಾಟ್ರನ್ನ ಇವ್ರು ಇಲ್ಲಿವರೆಗೆ ತಂದು ಆ ಥರ ಎಲ್ಲ ಮಾಡ್ಕೊಂಡು ಈಗ Darshan ಇನ್ವಾಲ್ವ್ ಆಗಿದ್ದಾರೋ ಅಂತಲೂ ಕನ್ಫರ್ಮೇಷನ್ ಆಗಿಲ್ಲ. ಯಾಕಂದ್ರೆ ಅವರು ಕೆಲವೊಂದು ಸಲ ಸ್ಟೇಟ್ಮೆಂಟ್ ಕೊಡ್ತಿದ್ದಾರಂತೆ, ನಾನು ಹೊರಗಡೆ ಇದ್ದೇನೆ, ನಾನು ಒಳಗಡೆ ಇರಲಿಲ್ಲ, ಅಂದರೆ ಈ ಥರ ಆಗುವಾಗ ನಾನು ಹೊರಗಡೆ ಇದ್ದೆ, ನಾನು ಪಟ್ಟಣಗೆರೆಯ ಶೆಡ್ಡಲ್ಲಿ ಇರಲಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಲಭ್ಯ ಆಗ್ತಿದೆ. ಆದರೆ ಈ ಥರ ಎಲ್ಲ ಆದರೆ ಪರಿಸ್ಥಿತಿ ಏನಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಒಂದು ಪ್ರಭಾವಿ ವ್ಯಕ್ತಿಗಳ ಈ ಥರ ಒಂದು ಹೀನ ಮಟ್ಟಕ್ಕೆ ಇಳಿಯುವುದು ಆದರೂ ರಾಂಗ್. ಮತ್ತು ಈ ಮೀಡಿಯಾದವರದ್ದು ಹಾಗೆ ಏನೆಲ್ಲ ಹೋಗಿ ಲಾಸ್ಟ್ ಟೈಮ್ ನಾನು ಯಾವುದೋ ಒಂದು ನ್ಯೂಸ್ ಚಾನಲ್ ಅವರು ಅವರು ಯಾರೋ ನಮ್ಮ ಡೆತ್ ಆದ್ರಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ತಂದೆ ಹತ್ರ ಕೇಳ್ತಾರೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ. ಮಗ ಸತ್ತಿತ್ತು, ಹಾಂ Darshan ಅವ್ರು ನಿಮ್ಮ ಮಗ ಕೊಲೆಯಾಗಿದ್ದಾನೆ, ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಅವ್ರ ಹತ್ರ ಕೇಳ್ತಾರೆ. ಮಾರೆ, ಎಂಥ ಪತ್ರಿಕೋದ್ಯಮ ಎಲ್ಲಿ ತಲುಪಿದೆ ಅಂತ ಅರ್ಥ ಆಗ್ತಿಲ್ಲ. ಕೆಲವೊಂದು ಸೊಕ್ಕಿನ ನಟರು ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸಲ ಅವರು ಏನೇನು ಮಾಡಿದ್ದಾರೋ ಏನೇನು ಬಿಟ್ಟಿದ್ದಾರೋ ಗೊತ್ತಿಲ್ಲ. ಕೆಲವೊಂದು ಮೀಡಿಯಾದವರು ಏನೆಲ್ಲ ತೋರಿಸ್ತಾರೆ. ಆದರೆ ನಿಜವಾಗಿ ನಾನು ಹೇಳ್ತಿರೋದೇನಂತ ಹೇಳಿದ್ರೆ, ಹಾಗೆ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. R K Kundapura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.